ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಸರಿ, ಹಾಗಾದರೆ ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯನ ತಗೊಂಡು ಬಂದಿದ್ದೀನಿ ಅಂತ ನೋಡೋದಾದರೆ, ಒಂದು ಕ್ಷಣ ನಮ್ಮ ಮನಸ್ಸು ನಮ್ಮ ಜೊತೆ ಇಲ್ಲವಾದರೆ ಯಾವ ರೀತಿ ಇರುತ್ತೆ ನಮ್ಮ ಒಂದು ಲೈಫ್ ಅನ್ನೋದರ ಮೇಲೆ. ಸರಿ, ಹಾಗಾದರೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಒಂದು ಕ್ಷಣ ನಮ್ಮ ಒಂದು ಈ ಮನಸ್ಸು ನಮ್ಮ ಜೊತೆ ಇಲ್ಲವಾದರೆ ಸಾಕಷ್ಟು ಸಮಸ್ಯೆಗಳು, ಸಾಕಷ್ಟು ಅವಘಡಗಳು, ಸಾಕಷ್ಟು ಆಕ್ಸಿಡೆಂಟ್ಗಳು ಅಥವಾ ಸಾಕಷ್ಟು ಜಗಳಗಳು ಸಂಭವಿಸಬಹುದು ಅಲ್ವಾ ಸ್ನೇಹಿತರೆ? ಇದನ್ನು ತುಂಬ ಆಳವಾಗಿ ನಾವು ಈ ವಿಡಿಯೋನ ಅಥವಾ ನಾ ಹೇಳ್ತಕ್ಕಂಥ ಈ ವಿಷಯನ ತುಂಬ ಲೆಂದಿಯಾಗಿ ನಾವು ಹೇಳ್ತಾ ಹೋದಲ್ಲಿ ಇದು ಮುಗಿಯೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಿದ್ದಲ್ಲಿ ನಾನು ಕೆಲವೊಂದಿಷ್ಟು ಎಕ್ಸಾಂಪಲನ್ನು ಕೊಟ್ಟು ಇವತ್ತು ಮನಸ್ಸೇ ಓ ಮನಸ್ಸೆಯಲ್ಲಿ ಈ ಒಂದು ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಕ್ಷಣ ನಮ್ಮ ಮನಸ್ಸು ನಮ್ಮ ಜೊತೆ ಇಲ್ಲವಾದರೆ ಯಾವ ರೀತಿ ಆಗುತ್ತೆ ಅನ್ನೋದಾದರೆ, ಫಸ್ಟ್ ನೋಡೋದಾದರೆ ಈಗ ಮನೆಯಲ್ಲಿ ಮಹಿಳೆಯರು ಎಲ್ಲ ಏನೋ ಅಡುಗೆ ಮಾಡ್ತಾ ಇರ್ತಾರೆ, ಇನ್ಯಾರೋ ಗೆಸ್ಟ್ ಬಂದಿರ್ತಾರೆ ಮನೆಗೆ, ಇನ್ನೇನು ಅಡುಗೆ ಮಾಡಬೇಕು ಅಥವಾ ಇನ್ನು ಚಹಾ ಮಾಡಬೇಕು ಅಥವಾ ಈ ರೀತಿಯಾಗಿ ಒಂದು ಅಡುಗೆ ಮನೆಯಲ್ಲಿ ಹೋದಾಗ ಅವರು ಹಾಲನ್ನು ಬಿಸಿಯಾಗಿ ಇಟ್ಟು ಗ್ಯಾಸ್ ಮೇಲೆ ಇಟ್ಟಿರ್ತಾರೆ. ಅವ್ರದ್ದು ವಿಚಾರ ಮಾಡ್ತಾನೆ ಇರ್ತಾರೆ. ಮನೆಗೆ ಬಂದಂಥ ಗೆಸ್ಟ್ಗಳ ಮೇಲೆ ಅವರು ವಿಚಾರ ಮಾಡ್ತಾ ಇರ್ತಾರೆ. ಇವರು ಮೊನ್ನೆ ಮೊನ್ನೆ ನೋಡಿದಾಗ ತುಂಬ ಸಿಂಪಲ್ಲಾಗಿದ್ದರು, ಈಗ ಎಷ್ಟೊಂದು ಜೋರಾಗಿಬಿಟ್ರು, ನಮ್ಮ ಜೊತೆನೇ ನಮ್ಮಷ್ಟು ಲೆವೆಲ್ಲೇ ಇದ್ದರು, ಬಟ್ ಇವಾಗ ಎತ್ತರದ ಮಟ್ಟಿಗೆ ಬೆಳೆದ್ಬಿಟ್ರು. ಇವರು ಯಾವ ರೀತಿ ಇಷ್ಟು ಬೇಗ ಒಂದು ಸಕ್ಸಸ್ ಕಂಡರು, ನಾವ್ಯಾಕೆ ಈ ರೀತಿ ಸಕ್ಸಸ್ ಕಾಣಲಿಲ್ಲ? ಆ ನಿಟ್ಟಿನಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ, ಚಹಾ ಮಾಡ್ತಾ ಮಾಡ್ತಾ ಆ ಒಂದು ಅಡುಗೆ ಮನೆಗೆ ಹೋದಂಥ ಒಬ್ಬ ಮಹಿಳೆ ವಿಚಾರ ಮಾಡ್ತಿರ್ಬೇಕಾದ್ರೆ ಹಾಲು ಗ್ಯಾಸ್ ಮೇಲೆ ಹಾಲು ಇಟ್ಟಿರ್ತಾರೆ, ಅದು ಹಾಲೆಲ್ಲ ಉಕ್ಕಿ ಹರಿದು ಬಿಡುತ್ತೆ. ಆ ಒಂದು ಕ್ಷಣ ಮನಸ್ಸು ನಮ್ಮ ಜೊತೆ ಇಲ್ಲ ಅಂತ ಆದಾಗ ಈ ರೀತಿಯಾಗಿ ಒಂದು ಅಲ್ಲಿ ನಿಮಗೊಂದು ಸಮಸ್ಯೆ ಎದುರಾಗುತ್ತೆ. ಆವಾಗ ನೀವು ಮತ್ತೆ ಸಿಟ್ಟು ಬರುತ್ತೆ, ಯಾಕಂದರೆ ಕೆಲಸದ ಮೇಲೆ ಕೆಲಸ ಜಾಸ್ತಿ ಆಗುತ್ತೆ. ಹಾಲೆಲ್ಲ ಚೆಲ್ಲಿದ ಮೇಲೆ ಹಾಲನ್ನೆಲ್ಲ ಗ್ಯಾಸ್ ಕಟ್ಟಿನೆಲ್ಲ ಕ್ಲೀನ್ ಮಾಡಬೇಕು, ಜೊತೆಗೆ ಗೆಸ್ಟ್ ಜೊತೆನೂ ಕೂಡ ನಗ್ತಾ ಎಷ್ಟೇ ಸಿಟ್ಟು ಬಂದರೂ ಮನೆಗೆ ಬಂದಂಥ ಅತಿಥಿಗಳಿಗೆ ನಮ್ಮ ಕಡೆ ಎಲ್ಲ ಅತಿಥಿ ದೇವೋ ಭವ ಅಂತ ಕರಿತೀವಿ. ಮನೆಗೆ ಬಂದವರೆಲ್ಲ ದೇವರು, ಅತಿಥಿ ಒಂದು ಬಂದಿರ್ತಾರೆ, ಮನೇಲಿ ಕೂತಿರ್ತಾರೆ. ಅವ್ರ ಜೊತೆಗೆ ನಾವು ಸಿಟ್ಟು ಸಿಟ್ಟು ಮಾಡಿದರೆ ಅವ್ರು ಮತ್ತೆ ಯಾವಾಗೂ ನಮ್ಮ ಮನೆಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮತ್ತೆ ಅವ್ರ ಜೊತೆ ನಗ್ತಾ ನಗ್ತಾನೆ ಮಾತಾಡಬೇಕು, ಜೊತೆಗೆ ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಕೂಡ ಮಾಡಬೇಕು, ಇನ್ನೊಮ್ಮೆ ಚಹಾ ಇಡಬೇಕು ಅಲ್ವಾ ಸ್ನೇಹಿತರೆ? ಆ ಒಂದು ಕ್ಷಣ ನೀವು ಮೈ ಮರೆತಾಗ, ನಿಮ್ಮ ಒಂದು ಮನಸ್ಸು ನಿಮ್ಮ ಜೊತೆ ಇಲ್ಲ ಅಂದಾಗ, ಅಂದರೆ ನಾವು ಮೈ ಎದಕ್ಕೆ ಮರಿತೀವಂದರೆ ನಮ್ಮ ಒಂದು ಮನಸ್ಸು ಆ ಒಂದು ನಾವು ಹಾಲನ್ನು ಕಾಯಿಸ್ತಿರ್ಬೇಕಾದ್ರೆ ಎಲ್ಲ ಹೋಗ್ಬಿಟ್ಟಿರುತ್ತೆ. ಇವ್ರು ಯಾವ ರೀತಿ ಇದ್ದರು, ಇವ್ರು ಹೇಗಾದರು, ಈ ರೀತಿ ಹೆಂಗೆ ಸಕ್ಸಸ್ ಸಿಕ್ತು, ಹಾಗಾದರೆ ನಾನು ಯಾವ ರೀತಿ ಈ ಸಕ್ಸಸ್ಸನ್ನು ಪಡೆಯೋದಕ್ಕೆ ಸಾಧ್ಯ? ಆದಷ್ಟು ಬೇಗ ಬೇಗ ಈಗಿನ ಜನರ ಮನಸ್ಸಿನಲ್ಲಿ ಯಾವಾಗಲೂ ಈಸಿಯಾಗಿ ದುಡ್ಡು ಬಂದುಬಿಡಬೇಕು, ಇವತ್ತಿದ್ದವ್ರು ಬೆಳಗಾಗಿದ್ರೊಳಗೆ ಶ್ರೀಮಂತರಾಗಬೇಕು, ರಾತ್ರೋರಾತ್ರಿ ಏನೋ ಒಂದು ಪವಾಡ ಆಗಿಬಿಡ್ಬೇಕಲ್ವ? ಎಲ್ಲರ ಮೈಂಡ್ಸೆಟ್ಟಲ್ಲಿ ಈ ರೀತಿ ಒಂದು ಕ್ವಶನ್ ಓಡ್ತಾನೆ ಇರುತ್ತೆ. ಆ ರೀತಿ ಒಂದು ಕ್ಷಣ ನೀವು ನಿಮ್ಮ ಮನಸ್ಸನ್ನು ನಿಮ್ಮ ಜೊತೆ ಇಲ್ಲ ಅಂದಾಗ ಈ ರೀತಿ ಒಂದು ಅವಘಡ ಆಗುತ್ತೆ. ಅದೇ ರೀತಿ ಒಬ್ಬ ಡ್ರೈವರು ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ ಅಂದ್ಕೊಳ್ಳಿ, ಸ್ಕೂಲ್ ವ್ಯಾನು ಅಥವಾ ಸ್ಕೂಲ್ ಬಸ್ಸು ಅಥವಾ ಒಂದು ಸ್ಕೂಲ್ ಆಟೋ. ಸಾಕಷ್ಟು ಮಕ್ಕಳನ್ನ ಆ ಆಟೋದಲ್ಲಿ, ಆ ಒಂದು ಬಸ್ಸಲ್ಲಿ, ಆ ಒಂದು ವ್ಯಾನಲ್ಲಿ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಆತ ಡ್ರೈವರಿಂದ ಒಂದು ಮನಸ್ಸು ಒಂದು ಕ್ಷಣ ಅವನ ಜೊತೆ ಇಲ್ಲ ಅಂತ ಆದರೆ ಸೈಡಲ್ಲಿ ಹೋಗ್ತಿರ್ಬೇಕಾದಂಥ ಸಾಕಷ್ಟು ಜನರನ್ನು ನೋಡೋದಾಗಲಿ, ಅಥವಾ ಇನ್ಯಾರೋ ಪಾಶಾಗಿ ಹೋಗ್ತಾ ಇರ್ತಕ್ಕಂಥ ಸ್ವಲ್ಪ ಹುಡುಗ ಹುಡುಗಿಯರನ್ನ ನೋಡೋದಾಗಲಿ, ಅಥವಾ ಬೇರೆ ಮಕ್ಕಳನ್ನ ತನ್ನ ಮಕ್ಕಳನ್ನ ಕಂಪೇರ್ ಮಾಡೋದರಾಗಲಿ, ನಾನು ಈ ರೀತಿ ನನ್ನ ಒಂದು ಲೈಫನ್ನು ಎಂಜಾಯ್ ಮಾಡಬೇಕು, ನನ್ನ ಮಕ್ಕಳನ್ನ ನನ್ನ ಒಂದು ಲೈಫನ್ನು ಈ ರೀತಿಯಾಗಿ ನಾನು ಕಳಿಬೇಕು ಅನ್ನೋ ಒಂದು ಕ್ಷಣ ಅವನ ಮನಸ್ಸು ಬೇರೆ ಕಡೆ ರೋಡನ್ನು ನೋಡೋದು ಬಿಟ್ಟು ಬೇರೆ ಕಡೆ ಅವನ ಮನಸ್ಸು ಎಲ್ಲೋ ಹೋಗ್ಬಿಟ್ಟು ಅಂತಂದರೆ ಇದ್ರ ಬರ್ತಕ್ಕಂಥ ಇನ್ಯಾವುದೋ ಒಂದು ವ್ಯಾನಿಗೆ ಆ ಅಂತ ಇರ್ತಕ್ಕಂಥ ಒಂದು ವ್ಯಾನು ಕೂಡ ಆಕ್ಸಿಡೆಂಟ್ ಆಗಿಬಿಡ್ಬೋದಲ್ವ ಸ್ನೇಹಿತರೆ. ಆ ರೀತಿ ಆದಾಗ ಅಲ್ಲಿ ಆಗುವಂಥ ಅನಾಹುತ ತುಂಬಾ ದೊಡ್ಡದು. ಇಲ್ಲಿ ಹಾಲು ಚೆಲ್ಲಿದರೆ ಈಸಿಯಾಗಿ ಒರೆಸ್ಬಿಡ್ಬೋದು, ಬಟ್ ಅಲ್ಲಿ ಪ್ರತಿಯೊಂದು ಮನೆಯನ್ನು ಬೆಳಗುವಂಥ ಒಂದು ಮುದ್ದಾದ ಮಕ್ಕಳು ಇರ್ತಾವೆ. ಸ್ಕೂಲ್ ಆ ಡ್ರೈವರ್ನ ನಂಬಿ, ಡ್ರೈವರ್ ಅಂಕಲ್ ಡ್ರೈವರ್ ಅಂಕಲ್ ಅಂತ ನಂಬಿ ಪೇರೆಂಟ್ಸ್ ಎಲ್ಲ ಆ ಡ್ರೈವರಿನ ಜೊತೆ ಅಷ್ಟೊಂದು ಮಕ್ಕಳನ್ನ ಕಳಿಸ್ಕೊಟ್ಟಿರ್ತಾರೆ. ಒಂದೊಂದು ಮನೆಗೆ ಒಂದೊಂದು ಬೆಳಕಾಗಿರುವಂಥ ಮಕ್ಕಳನ್ನ ಕಾಪಾಡುವಂಥ ಜವಾಬ್ದಾರಿ ಕೂಡ ಅವ್ರದ್ದಿರುತ್ತೆ. ಅವ್ರು ಆ ರೀತಿಯಾಗಿ ಒಂದು ಕ್ಷಣ ಅವ್ರ ಮನಸ್ಸು ಅವರ ಹಿಡಿತದಲ್ಲಿ ಇಲ್ಲ ಅಂದಾಗ ಈ ರೀತಿಯಾಗುವಂಥ ಸಂಭವ ಜಾಸ್ತಿ. ಹಾಗಾಗಿ ನಾನು ಹೇಳೋದು, ಯಾವಾಗಲೂ ಯಾವ ಕೆಲಸ ಮಾಡ್ತಾ ಇರ್ತೀರಿ ಆ ಕೆಲಸದಲ್ಲಿ ಪ್ರತಿ ಕ್ಷಣವೂ ನೀವು ನಿಮ್ಮದೇ ಆದ ಒಂದು ಜಾಗೃತಿಯೊಂದಿಗೆ ಇರಬೇಕು. ಒಂದು ಕ್ಷಣ ಹೋಗಲಿ ಬಿಡು ಅಂತ ಮೈ ಮರೆತರೆ ಇನ್ಯಾವುದೋ ಸಂಭವ ಆಗೋ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ಪ್ರತಿಯೊಂದು ಈಗ ನಾವೇನೇ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲಿ ಇದು ಕೆಲಸ ದೊಡ್ಡದು, ಈ ಕೆಲಸ ಸಣ್ಣದು, ಇವರು ಶ್ರೀಮಂತರು, ಇವರು ಬಡವರು ಅಂತ ನಾವು ಟ್ಯಾಲಿ ಮಾಡೋದನ್ನು ಬಿಟ್ಟು ನಮ್ಮದೇ ಆದ ಒಂದು ಕಾಯಕದಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲಿ ಪ್ರತಿನಿತ್ಯ ಇದೇ ಲೈಫ್ ಇಷ್ಟೇ ಲೈಫ್ ಅಂತ ಅಂತ ಕೊರಗೋ ಬದಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದರಲ್ಲಿ ಒಂದು ಕ್ಷಣವೂ ನಮ್ಮ ಮನಸ್ಸನ್ನು ಬೇರೆ ಒಂದು ಕಡೆಗೆ ಒಯ್ಯದೆ ಯಾವುದೇ ಕೆಲಸ ಜಾಗೃತವಾಗಿ ಮಾಡಿದಲ್ಲಿ ಯಾವುದೇ ಎಲ್ಲಿ ಅವಘಡಗಳು ಅಥವಾ ಆಕ್ಸಿಡೆಂಟ್ಗಳು ಅಥವಾ ಅಪಾಯ ಆಗುವಂಥ ಕೆಲವೊಂದಿಷ್ಟು ಸನ್ನಿವೇಶಗಳು ಇರ್ತಾವೆ, ಅವು ಯಾವೂ ಆಗೋದಿಲ್ಲ. ಈಗೇನೋ ಇಸ್ತ್ರಿ ಮಾಡಬೇಕು ಅಂತ ಕೂತಿರ್ತೀರಿ, ಎಷ್ಟೋ ಬೇಜಾರಿಂದ ಕೂತಿರ್ತೀರಿ, ಅವೇನೋ ಸಿಲ್ಕ್ ಸ್ಯಾರಿ ಅಥವಾ ಏನೋ ಇನ್ನೇನಾದರೂ ಇರ್ತಾವೆ. ಆ ರೀತಿ ಇಸ್ತ್ರಿ ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸು ಸುಮ್ಮನೆ ಇರುತ್ತಾ? ಮನಸ್ಸು ಅಂದ್ರ ಮೇಲೆ ಅದು ಮಂಗೆ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಒಂದು ಮನಸ್ಸು ಯಾವಾಗ ಫಾಸ್ಟಾಗಿ ಹೋಗೋದು ಯಾವುದು ಅಂತ ಕೇಳಿದರೆ ಮನಸ್ಸು ಅಲ್ವಾ ಸ್ನೇಹಿತರೆ? ಎಲ್ಲರಿಗೂ ಗೊತ್ತು. ಇವಾಗ ಇಲ್ಲೇ ಇರ್ತೀವಿ, ಇನ್ನೇನೋ ಇನ್ನೊಂದು ಕಡೆ ಫಾಸ್ಟ್ ಎಷ್ಟೋ ದೂರದಲ್ಲಿರ್ತಕ್ಕಂಥ ಊರಿಗೂ ಕೂಡ ನಮ್ಮ ಮನಸ್ಸು ಹೋಗಿ ಬಂದುಬಿಡುತ್ತೆ. ಅದೇ ರೀತಿ ನಾವು ಮಾಡ್ತಕ್ಕಂಥ ಒಂದು ಸಣ್ಣ ಇಸ್ತ್ರಿ ಕೆಲಸಕ್ಕಾದರೂ ಕೂಡ ಇಸ್ತ್ರಿ ಕಲ್ಲು ಮಾಡ್ತಾ ಮಾಡ್ತಾ ಸೀರೆ ಮೇಲೆ ಹಾಗೆ ಇಟ್ಟು ಮನಸ್ಸನ್ನು ಎಲ್ಲೋ ಹರಗೆ ಬಿಟ್ಬಿಟ್ರೆ ಅಲ್ಲಿ ಇರ್ತಕ್ಕಂಥ ಅಮೂಲ್ಯವಾದ ಒಂದು ಬಟ್ಟೆ, ಅದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬಟ್ಟೆ ಅಥವಾ ನಿಮ್ಮ ಲೈಫಲ್ಲಿ ಅದು ಒಂದು ದೊಡ್ಡ ಮೆಮೊರೇಬಲ್ ಇರ್ತಕ್ಕಂಥ ಒಂದು ಬಟ್ಟೆ ಏನಿರುತ್ತಲ್ಲ ಸುಟ್ಟು ಹಾಳಾಗಿಬಿಡುತ್ತೆ. ಆಮೇಲೆ ಅದಕ್ಕೆ ಪೇಚಾಡೋ ಬದಲಿ ಒಂದು ಸ್ವಲ್ಪ ಎಚ್ಚರ ಕೊಡಲಿಲ್ಲ ನೋಡು, ಒಂದು ಸ್ವಲ್ಪದ್ರಲ್ಲೇ ನಾನು ಮೈ ಮರೆತೆ, ಇಷ್ಟೊತ್ತುವರೆಗೆ ನಾನು ಚೆನ್ನಾಗಿ ಮಾಡ್ತಾಯಿದ್ದೆ, ಇವಾಗ ಒಂದು ಕ್ಷಣದಲ್ಲಿ ನನಗದು ಸುಟ್ಟು ಹೋಯಿತು ಅಂತ ಪೇಚಾಡ್ತೀವಲ್ವ. ಹಾಗಾಗೋದಕ್ಕೆ ಕಾರಣ ನಾವು ನಮ್ಮ ಮನಸ್ಸನ್ನು ಮತ್ತಿನ್ನೆಲ್ಲೋ ಹೋಗ್ಬಿಡುತ್ತಲ್ವ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಸಣ್ಣ ಕೆಲಸ ಇರಲಿ, ಇದೇನು ಸಣ್ಣ ಕೆಲಸ ಅಲ್ವಾ, ಇದೇನು ದೊಡ್ಡ ಕೆಲಸ ಅಂತ ನಾವು ನೆಗ್ಲೆಕ್ಟ್ ಮಾಡೋ ಬದಲಿ ಆ ಸಣ್ಣ ಕೆಲಸದಲ್ಲಿ ನಿಷ್ಠೆಯಿಂದ ಪ್ರೀತಿಯಿಂದ ಮಾಡಿದಾಗ ಸಕ್ಸಸ್ ಕಾಣೋದಂತೂ ಸತ್ಯ. ಹಾಗಾಗಿ ನಾನು ಹೇಳೋದು, ಈಗ ಒಂದು ಹಾಸ್ಪಿಟ್ಲಿಗೆ ಹೋಗಿರ್ತೀವಿ, ಡಾಕ್ಟ್ರನ್ನ ನಾವು ಯಾವಾಗಲೂ ದೇವರು ಅಂತಲೇ ಇದನ್ನು ಮಾಡೋದಲ್ವ ಸ್ನೇಹಿತರೆ. ಡಾಕ್ಟ್ರು ಅಂದ ತಕ್ಷಣ ಅವ್ರು ನಮ್ಮ ಜೀವ ಉಳಿಸುವಂಥ ದೇವರು ಅಂತಲೇ ಕರಿತೀವಿ, ಸಾಕಷ್ಟು ಜನರು ಹಾಗೆ ಕರೆಯೋದು ಕೂಡ. ಅಂಥ ಒಂದು ದೇವ್ರನ್ನ ನಂಬಿ ನಾವು ಹಾಸ್ಪಿಟ್ಲಿಗೆ ಹೋದಾಗ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಆಪ್ರೇಷನ್ ಅಲ್ಲಿ ಆಪ್ರೇಷನ್ ಥಿಯೇಟರ್ನಲ್ಲಿ ನಡೀತಿರ್ಬೇಕಾದಾಗ ಡಾಕ್ಟ್ರನ್ನ ಒಂದು ಕ್ಷಣ ಒಂದು ಮನಸ್ಸು ಇನ್ನೆಲ್ಲೋ ಹೋಗ್ಬಿಡ್ತು ಅಂದರೆ ಅಲ್ಲಿ ಆಗ್ತಕ್ಕಂಥ ಒಂದು ಸಕ್ಸಸ್ ಆಪ್ರೇಷನ್ ಫೇಲ್ ಆದರೆ ಅಲ್ಲಿ ಒಂದು ಜೀವಕ್ಕೆ ಅಪಾಯವಾಗುವುದು ಸಾಧ್ಯತೆ ಇರುತ್ತೆ. ಅವ್ರನ್ನ ನಂಬಿ ಸಾಕಷ್ಟು ಅಲ್ಲಿ ಒಂದು ಮನೆತನನೇ ಹೊರಗಡೆ ಅವ್ರಿಗೋಸ್ಕರ ಕಾಯ್ತಾ ಇರುತ್ತೆ. ತುಂಬ ಮೊದಲೇ ಟೆನ್ಷನ್ನಲ್ಲಿ ಇರ್ತಕ್ಕಂಥ ಒಂದು ಫ್ಯಾಮ್ಲಿಗೆ ಇನ್ನೊಂದು ಬರಸಿಡಿಲು ಬಡಿಯೋದು ಬೇಡ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು, ಒಂದು ಕ್ಷಣ ಕೂಡ ನಿಮ್ಮ ಮನಸ್ಸನ್ನು ಎಲ್ಲಿಯೂ ಹರಿಬಿಡದೆ ನಿಮ್ಮ ಕೈಯಲ್ಲಿ ಅದನ್ನು ಹಿಡಿತಕ್ಕೆ ತಗೊಂಡು ಯಾವುದೇ ಒಂದು ವಸ್ತು ನೋಡಿದ ತಕ್ಷಣ ಅದಕ್ಕೆ ಆಸೆ ಪಡದೆ ಪ್ರತಿಯೊಂದನ್ನು ಕಂಟ್ರೋಲ್ ಮಾಡ್ತಾ ಹೋದಲ್ಲಿ ಒಂದು ಒಳ್ಳೆ ನಾವು ಒಂದು ಜೀವನ ನಡೆಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಇತ್ತಿತ್ತಲಾಗಿ ಒಂದು 7 ಡೇಸ್ 8 ಡೇಸ್ ಹಿಂದ್ಗಡೆ ನಾನು ಒಂದು ಹಾಸನದ ವಿದ್ಯಾರ್ಥಿ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಅಥವಾ ಮತ್ತು TV ನ್ಯೂಸಲ್ಲಿ ಕೂಡ ನೋಡಿದೆ. ಅಥವಾ ಒಂದು ಕ್ಷಣನ ತನ್ನ ಒಂದು ಕ್ಷಣನ ತುಂಬ ಲಾಂಗವಾದ ಕ್ಷಣ, ಸಣ್ಣ ಹುಡುಗೊಬ್ಬ ವಿದ್ಯಾರ್ಥಿ ಅವನು ಅದೇ ಮುಂಚೆನೇ ಅವ್ರ ತಂದೆ ಜೊತೆ ಮಾತಾಡಿ ತನ್ನ ಒಂದು ಫೀಲಿಂಗನ್ನು ಶೇರ್ ಮಾಡ್ಕೋಬೇಕು ಅಂತಿದ್ದಂಗೆ ಅವ್ನು ಮಾಡ್ಕೊಳಕ್ಕಾಗದೆ ತನ್ನ ಒಂದು ಏನು ಸಮಸ್ಯೆ ಇತ್ತು ಅದನ್ನು ತಂದೆ ಜೊತೆಗೆ ಮುಚ್ಚಿಟ್ಟು ಅಳ್ತಾ ಅಳ್ತಾ ಫೋನ್ ಕಟ್ ಮಾಡ್ತಾನೆ. ಮುಂದಿನ ಪರಿಣಾಮ ಅವನು ವಿಚಾರ ಮಾಡಬೇಕಿತ್ತು. ಒಂದು ಕ್ಷಣ ತಾನು ತನ್ನ ಊರು, ತನ್ನ ತಂದೆ, ತಾನು ನಡೆದು ಬಂದ ದಾರಿ, ತಂದ ಒಂದು ಗುರಿ ಏನಿತ್ತು ಅನ್ನೋದು ವಿಚಾರ ಮಾಡದೆ ಆತ್ಮಹತ್ಯೆಗೆ ಶರಣ ಆದ. ಅವರ ತಂದೆ ಒಂದು ಗೋಳು ವೈರಲ್ ತುಂಬ ಯೂಟ್ಯೂಬ್ ವಿಡಿಯೋದಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ಅದನ್ನು ಒಂದು ಅವ್ರ ಧ್ವನಿಯನ್ನು ಕೇಳಿದಾಗ ಪ್ರತಿಯೊಬ್ಬ ಹೆತ್ತ ಕರಳು ಕೂಡ ಒಂಥರ ಚೂರು ಅನಿಸುತ್ತಲ್ವ ಸ್ನೇಹಿತರೆ, ತುಂಬ ಕೆಟ್ಟ ಅನಿಸುತ್ತೆ. ಎಷ್ಟೇ ಯಾರೇ ಅವರಿಗೆ ಸಮಾಧಾನ ಮಾಡಿದರೂ ಮತ್ತೆ ಅವರಿಗೆ ಅವ್ರ ಮಗ ಸಿಗಕ್ಕೆ ಸಾಧ್ಯನಾ? ಇಲ್ಲವಲ್ಲ. ಆ ಒಂದು ಕ್ಷಣ ಆತ ಮೈ ಮರೆದೆ ತನ್ನ ಒಂದು ಮನಸ್ಸನ್ನು ಮತ್ಯಾವುದಕ್ಕೆ ಕೊಡದೆ ಕೆಟ್ಟ ಯೋಚನೆಗೆ ಅವನ ಮನಸ್ಸನ್ನು ಕೊಡದೆ ಇನ್ನೊಂದು ಕ್ಷಣ ಅವನ ಕೆಟ್ಟ ವಿಚಾರ ಬಂದಾಗ ಇನ್ನೊಂದು ಕ್ಷಣನ ಅವನ ಟೈಮ್ ತೊಗೊಂಡು ಎಲ್ಲೋ ಆ ಕ್ಷಣ ಎದ್ದು ಹೊರಗೆ ಬಂದು ಏನು ಬೆಳಕನ್ನು ನೋಡಿ ಅಥವಾ ಏನೇನಾದರೂ ನೋಡಿದರೆ ಅವನಿಗೆ ಅದು ಒಂದು ಯೋಚನೆ ಅವನು ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅದೇ ಒಂದು ನಾಲ್ಕು ಗೋಡೆಯಲ್ಲಿ ಬಾಗಿಲನ್ನು ಬಂದ್ ಮಾಡಿಕೊಂಡು ತನ್ನ ಒಂದು ಕ್ಷಣ ಇಲ್ಲಿಗೆ ಲೈಫ್ ಮುಗೀತು ಅಂತ ಅಂದ್ಕೊಂಡು ಆಗುವಂಥ ಎಷ್ಟೋ ವಿದ್ಯಾರ್ಥಿಗಳನ್ನ ಇತ್ತಿತ್ತಲಾಗಿ ನೋಡ್ತಾ ಇದ್ದೀವಿ. ಯಾಕಂದರೆ ಅವ್ರದ್ದು ಒಂದು ಮನಸ್ಸು ತುಂಬಾ ತುಂಬಾ ಅಂದರೆ ತುಂಬಾ ಸೂಕ್ಷ್ಮವಾಗಿರುತ್ತೆ. ಇವಾಗ ಎಷ್ಟು ಹೊರಗಿಂದ ಎಷ್ಟೋ ಮಕ್ಕಳನ್ನ ನೋಡಿ ಹೊಡಿತಿರ್ತಾರೆ, ಬಡಿತಿರ್ತಾರೆ, ಅವ್ರದ್ದು ಯಾವ ಮನಸ್ಸನ್ನು ಕೂಡ ಇಷ್ಟೊಂದು ಸೂಕ್ಷ್ಮ ಆಗಿರೋದಿಲ್ಲ. ಇನ್ನು ಹೆಚ್ಚಿಗೆ ಓದಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಂಥ ಮಕ್ಕಳು ಅಷ್ಟೊಂದು ಸೂಕ್ಷ್ಮ ಆಗೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅವರು ಒಂದು ಕ್ಷಣ ಅವರ ತಂದೆ ತಾಯಿ ಬಗ್ಗೆ ವಿಚಾರ ಮಾಡಬೇಕಾಗತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ಮನಸ್ಸೇ ಓ ಮನಸ್ಸೆಯಲ್ಲಿ ನಾನು ತೊಗೊಂಡು ಬಂದಿದ್ದು ಇದೇ ಒಂದೇ ವಿಷಯನೇ. ಒಂದು ಕ್ಷಣ ಅವರ ಮನಸ್ಸು ಅವರ ಜೊತೆಗಿಲ್ಲವಾದರೆ ಆಗುವಷ್ಟು ಸಮಸ್ಯೆಗಳು ಅಂತ ಹೇಳ್ತಾ ಹೋದರೆ, ಇದು ಪಟ್ಟಿ ಮಾಡ್ತಾನೆ ಹೋದರೆ ಲೈಫ್ ಪ್ರತಿ ಕ್ಷಣವೂ ಕೂಡ ಅದು ಇಂಪಾರ್ಟೆಂಟೇ ಆಗಿರುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ಸಬ್ಜೆಕ್ಟಿನೊಂದಿಗೆ, ಮತ್ತೆ ಒಂದು ವಿಷಯದೊಂದಿಗೆ ಮನಸ್ಸಿನ ಸ್ಥಿರತೆಯಲ್ಲಿ ತೊಗೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಖಂಡಿತವಾಗಿ ಕೊನೆಯವರೆಗೆ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನಿಸಿಕೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಬರೀರಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ಇದುವರೆಗೂ ನನ್ನ ಯೂಟ್ಯೂಬನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ನನ್ನ ಕಡೆಯಿಂದ ಒಂದು ಸೆಕೆಂಡ್ ಧನ್ಯವಾದ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹಾಗಿದ್ರೆ ಹೋಗಿ ಬರೋದ ಸ್ನೇಹಿತರೆ, ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.